Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್. ಇವತ್ತು ನೀನಾದನೇ ಇಂದಿನ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ವೇದ ಅವರು ಬಾಟಲ್ ಗಾಜಿಂದ ಕಾಲಿಗೆ ನೋವು ಮಾಡಿಕೊಂಡಿರ್ತಾರೆ. ಹಾಗಾಗಿ ನೋವಿದ್ದರೂ ಕೂಡ ಇಲ್ಲಿ ವೇದ ಅವರು ಮನೆ ಕೆಲಸ ಎಲ್ಲ ಮಾಡಿ ಮಾಡ್ತಿರ್ತಾರೆ. ಇಲ್ಲಿ ವೇದ ಕೆಲಸ ಮಾಡ್ತಿರೋದನ್ನು ನೋಡಿ ವಿಕ್ರಮ್ ಅವರು ನೋಡ್ತಾನೆ ಇರ್ತಾರೆ. ಏ ಬೇತಾಳ, ನಿಂತ್ಕೋ, ಇಲ್ಲಿ ಏನು ಮಾ ಏನು ನೀನು, ನಾನು ಆಗ್ಲಿಂದನೇ ನೋಡ್ತಾ ಇದ್ದೀನಿ, ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ ಕಡೆಯಿಂದ ಓಡಾಡ್ತಿದ್ಯಾ, ಇದೆಯಲ್ಲ ಬೇತಾಳ, ಸುಮ್ಮನೆ ಇರು, ಒಂದು ಕಡೆ ಕೂತ್ಕೋ, ಕೂತ್ಕೋಬಾರ್ದಾ, ಮೊದಲೇ ಕಾಲಿಗೆ ಪೆಟ್ಟಾಗಿದೆ ನಿನಗೆ, ಇನ್ನೂ ಓಡಾಡ್ತಾ ಇದ್ದರೆ ಇನ್ನೂ ಜಾಸ್ತಿ ಕಾಲು ನೋವಾಗುತ್ತೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಹೇಳ್ತಾ ಇರ್ತಾರೆ. ಕೂತ್ಕೊಂಡು ರೆಸ್ಟ್ ಮಾಡು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ಹಾಗೆ ಏನೋ ಆಗ್ಲಿಂದ ಸುಮ್ಮನೆ ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ ಹೇಳ್ತಿದ್ಯಲ್ಲ, ಒಂದು ಕಡೆ ಮನೇಲಿ ಇರೋದಕ್ಕೆ ನನಗೇನಾ ನನಗೇನಾಗಿದೆ, ನನ್ನ ಪಾ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತಿದ್ದೀನಿ, ನನಗೆ ಎಲ್ಲದಕ್ಕೂ ಕೂರೋದಕ್ಕೆ ಇಷ್ಟ ಆಗಲ್ಲ, ನಾನು ಎಲ್ಲ ಕೆಲಸನೂ ನಾನೇ ಮಾಡ್ಕೊತೀನಿ, ನಾನೇ ಮಾಡಬೇಕು ಅಂತ ಹೇಳಿ ಹೇಳ್ತಾಳೆ ವೇದ. ಹಾಗೆ ಏನು ಮನೆ ಕೆಲಸ ಏನು ನೋಡಿಕೊಂಡು ಮನೆ ಪೂರ್ತಿ ಓಡಾಡಿಕೊಂಡು ಕೆಲಸ ಮಾಡಬೇಕು ಅಂದ್ಕೊಂಡಿದ್ಯಲ್ಲ ಬೇತಾಳ, ಇವಾಗಿದೆ ನೋಡು, ನಾನು ಮನೆ ಒಳಗಡೆ ಎಲ್ಲ ಅಂದರೂ ನಾನು ನಿನ್ನನ್ನು ಕಾವಲು ಕಾಯ್ತೀನಿ ಅಂತ ಇಲ್ಲಿ ವಿಕ್ರಮ್ ಹೇಳಿ ಬಾಲಮುನ್ನ ಬಂದರು. ಇಲ್ಲಿ ನನ್ನ ಮನೇಲಿ ನನ್ನ ಕೆಲಸ ಅಂದ ಅಂದ ತಕ್ಷಣ ಇವಳು ಎಲ್ಲ ಕೆಲಸನೂ ಮಾಡ್ಬ ಮಾಡಿಬಿಡ್ತಾಳೆ, ಆದರೆ ಇವಳು ಯಾವ ಕೆಲಸನೂ ಮಾಡಬಾರ್ದು, ಓಡಾಡಬಾರ್ದು, ಒಂದು ಕಡೆ ಕೂತ್ಕೊಂಡು ರೆಸ್ಟ್ ಮಾಡಿ ಅಂತ ಹೇಳಿ ಹೇಳ್ರೋ ನೀವೇ ನೀವಾದರೂ ವಿಕ್ರಮ್ ಅವರು ಬಾಲಮುನ್ನಾಗೆ ಹೇಳ್ತಾರೆ. ಆಗ ಏನು ಮಾಡಬೇಕು ಅನ್ಕೊತಿದೀಯ ಅನ್ಕೊತಿದ್ದೀನಿ ಮಾಡೋಣ, ನಾನು ಯಾರ ಮಾತು ಕೇಳಲ್ಲ ಅಂತ ಹೇಳ್ರೋ ಬಾಲಮುನ್ನ ಮತ್ತು ಅಂತ ಹೇಳಿ ವೇದವ್ರು ಹೇಳ್ತಾರೆ. ನೋಡು, ಕಾಲು ಬೇರೆ ಪೆಟ್ಟಾಗಿದೆ, ಹೊರಗಡೆ ಬೇರೆ ಶತ್ರುಗಳ ಕಾಟ ಜಾಸ್ತಿ ಇದೆ, ಒಂದು ಕಡೆ ಸುಮ್ಮನೆ ಇರೋದಕ್ಕೆ ಹೇಳ್ರೋ ಅಂತ ಹೇಳಿ ವಿಕ್ರಮ್ ಅವರು ಹೇಳ್ತಾರೆ. ಆಗ ನನಗೆ ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು, ಏನು ಮಾಡಬೇಕು ಏನು ಮಾಡಬಾರ್ದು, ಯಾರ ಜೊತೆ ಮಾತಾಡಬೇಕು ಮಾತಾಡಬಾರ್ದು ಅನ್ನೋದು ನನಗೆ ಎಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ, ನಾನು ಏನು ಮಾಡಬೇಕು ಅದನ್ನೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಾರೆ. ಆಗ ಸುಮ್ಮನೆ ನಾನು ಹೇಳಿದ್ದು ಕೇಳ್ಕೊಂಡಿದ್ರೆ ಸರಿ, ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ, ಮಕ್ ಮುಖನ ಜಜ್ಜಿ ಹಾಕ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದಾಗೆ ತಮಾಷೆ ಮಾಡ್ತಿರ್ತಾರೆ. ಆಗ ವೇದ ಅವರು ಕೋಪ ಮಾಡಿಕೊಂಡು, ಏನು ನನ್ನ ಮ ನನ್ನ ನನ್ನ ಮುಖನ ಜಜ್ಜಿ ಹಾಕ್ಬಿಡ್ತೀಯಾ, ಎಷ್ಟು ಧೈರ್ಯ ನಿನಗೆ, ಇಷ್ಟೊಂದೆಲ್ಲ ಧೈರ್ಯ ಬಂದುಬಿಟ್ಟಿದ್ಯಾ ನಿನಗೆ, ಏನು ಜಜ್ಜಿ ಹಾಕ್ತೀಯಾ ಜಜ್ಜಿ ಹಾಕು ಅಂತ ಹೇಳಿ ಇಲ್ಲಿ ವೇದ ಅವರು ವಿಕ್ರಮ್ ಹತ್ರ ಹೋಗ್ತಿರ್ತಾರೆ. ಏ ಬಾಲಮುನ್ನ, ಮೊದಲೇ ಕಾಲಿಗೆ ಪೆಟ್ಟಾಗಿದೆ ಅಂತ ಸುಮ್ಮನೆ ಇದ್ದೀನಿ, ಈ ವೇದನ ನನ್ನಿಂದ ದೂರ ಇರೋ ಇರೋಕೆ ಹೇಳ್ರೋ, ಇನ್ನೊಂದು ಕಾಲ್ಗೂ ಪೆಟ್ಟಾಗಿರ್ಬೆ ಪೆಟ್ಟಾಗ್ಬಿಡಬೇಕು ಹಾಗಾಗುತ್ತೆ ಅಂತ ಇಲ್ಲಿ ವಿಕ್ರಮ್ ಅವರು ಬಾಲಮುನ್ನಗೆ ಹೇಳ್ತಾರೆ. ಓಹೋ, ಏನು ಮೂಗುಗೆ ಜಜ್ಜಿ ಹಾಕ್ಬಿಡ್ತೀಯಾ, ಹಾಕ್ಬಿಡ್ತೀನಿ, ಕಾಲ್ಗೆ ಪೆಟ್ಟು ಮಾಡ್ತೀನಿ, ಏನೇನೋ ಹೇಳ್ತಿದ್ಯಾ, ಅದು ಏನು ಮಾಡ್ತೀಯಾ ನಾನು ನೋಡ್ತೀನಿ ಕಣೋ, ಮಾಡೋ ನೋಡ್ತೀನಿ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾ ಇರ್ತಾರೆ. ಆಗ ಹೋಗ್ಲಿ ಪಾಪ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ, ಸುಮ್ಮನೆ ಇದ್ಬಿಡು, ನನಗೆ ಅರ್ಜೆಂಟಾಗಿ ಹೊರಗಡೆ ಹೋಗಬೇಕು, ನನಗೆ ಏನೋ ಕೆಲಸ ಇದೆ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳಿ ಹೇಳಿ ಹೊರಗಡೆ ಹೋಗ್ತಾ ಇರ್ತಾರೆ. ಈ ಆ ಕಡೆ ಶಕುಂತಲಾ ಅವರು ಮಾರ್ಕೆಟ್ ಇರೋದನ್ನು ಹೋಗೋದಕ್ಕೆ ಹೋಗೋದನ್ನು ನೋಡಿಕೊಂಡು ಏನಾದರೂ ಮಾಡಿ ಇವಳಿಗೆ ಅಪಾಯ ಮಾಡಬೇಕು, ಇವಳು ಹೀಗೆ ಇದ್ದರೆ ನಮಗೇನೇ ತೊಂದರೆ ಮಾಡ್ತಾಳೆ ಇವಳು ಅಂತ ಹೇಳಿ ವಿಕ್ರಮ್ ಅವರು ಇವಳಿಗೇನಾದರೂ ಒಂದು ಗತಿ ಕಾಣಿಸ್ಬೇಕು ಅಂತ ಹೇಳಿ ದಾಮೋದರ್ ವೀರಾಗೆ ಹೇಳ್ತಾರೆ. ಹೌದು ಪಪ್ಪ, ಇವಳಿಗೊಂದು ಗತಿ ಕಾಣಿಸ್ಬೇಕು ನೋಡು, ನನ್ನ ನನ್ನ ಮಗಳ ಜೊತೆ ಚೆನ್ನಾಗಿ ಮಾರ್ಕೆಟ್ಗೆ ಬಂದು ಎಲ್ಲ ಶಾಪಿಂಗ್ ಮಾಡೋ ಥರ ಖುಷಿಯಾಗಿದ್ದಾಳೆ, ಇವಳಿಗೆ ಏನಾದರೂ ಮಾಡಿಬಿಟ್ಟು ಮಾಡಬೇಕು ಪಪ್ಪ ಅಂತ ಹೇಳಿ ಇಲ್ಲಿ ವೀರ ಅವರು ದಾಮೋದರ್ಗೆ ಕೇಳ್ತಾರೆ. ಲೋ, ಏನೋ ಹೇಳ್ತಿದ್ಯಾ ನೀನು ವೀರ, ಏನಾದರೂ ನೋಡಿದರೂ ವಿಕ್ರಮ್ಗೆ ತಗಲ್ ತ ಕೊಟ್ಬಿಡ್ತಾರೆ, ನೀನು ಇದನ್ನು ಆರಾಮಾಗಿ ನಿಧಾನಕ್ಕೆ ಕೆಲಸ ಮುಗಿಸ್ಬೇಕು, ಏನ ಏನೇ ಇದೇನಾದರೂ ದೊಡ್ಡದಾದರೆ ಆದರೆ ವಿಕ್ರಮ್ಗೆ ನಮ್ಮ ಮೇಲೆ ಡೌಟ್ ಬಂದೇ ಬರುತ್ತೆ, ಅವನಿಗೆ ಯಾವುದೇ ಕಾರಣಕ್ಕೂ ವಿಷಯ ಗೊತ್ತಾಗಬಾರ್ದು ಅಂತ ಹೇಳಿ ಇಲ್ಲಿ ದಾಮೋದರ್ ವೀರಾಗೆ ಹೇಳ್ತಾರೆ. ಪಪ್ಪ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ಈ ಕೆಲಸ ನನಗೆ ಒಪ್ಪಿಸಿದ್ದೀರಲ್ಲ, ನಾನು ಆರಾಮಾಗಿ ಕೆಲಸ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಮುಗಿಸ್ತೀನಿ ಅಂತ ಹೇಳಿ ಇಲ್ಲಿ ವೀರ ಹೇಳ್ತಾರೆ. ಈ ಕಡೆ ವೀರ ಅವರು ಮಾತ್ರ ಈ ವಿಕ್ರಮ್ಗೆ ಗಿಂತ ನಾನೇ ಚೆನ್ನಾಗಿ ಕೆಲಸ ಮಾಡಿ ಮುಗಿಸ್ತೀನಿ, ಯಾವಾಗ ನನ್ನ ಪಪ್ಪ ನನ್ನೇ ಬೇಷ್ ಅಂತ ಹೇಳ್ತಾರೆ ಅಂತ ಹೇಳಿ ವಿಕ್ರಮ್ ಅವರು ಬರೀ ಹೆಂಡತಿ ಸೆರಗಿಡ್ಕೊಂಡು ಓಡಾಡ್ತಾನೆ, ನನ್ನೇನೆ ಬೇಷ್ ಅಂತ ಹೇಳಿ ನನ್ನನ್ನು ಇಷ್ಟಪಡ್ತಾರೆ ಅಂತ ಹೇಳಿ ಇಲ್ಲಿ ವೀರ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಏನಾದರೂ ಪರವಾಗಿಲ್ಲ ಪಪ್ಪ, ನೀ ನೀವು ನೀವಾದಮೇಲೆ ಈ ಮಂಗಳೂರಿಗೆ ನಾನೇ ಡಾನ್ ಆಗಬೇಕು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರಿಗೆ ಅಪಾಯ ಮಾಡೋಕೆ ಅಂತ ಮುಂದಾಗ್ತಾರೆ. ನಾ ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching friends.